ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಕೇವಲ ಮತ್ತು ಕೇವಲ 7 ತಿಂಗಳ ಹಿಂದೆ ಹೋಗಿ ಭಾರತ ದೇಶದಲ್ಲಿ ಯಾವ ಸ್ಥಿತಿ ಇತ್ತು ಅಂತ ಜ್ಞಾಪಿಸಿಕೊಳ್ಳಿ. ಅದೇ ತಾನೇ ಕರ್ನಾಟಕದಲ್ಲಿ ಚುನಾವಣೆ ನಡೆದು ಫಲಿತಾಂಶ ಹೊರಗಡೆ ಬಂದಿತ್ತು. ಭಾರತೀಯ ಜನತಾ ಪಕ್ಷ ಇನ್ನಿಲ್ಲದ ಹಾಗೆ ಸೋಲನ್ನು ಕಂಡಿತ್ತು. ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ವಿಜೃಂಭಿಸತೊಡಗಿತ್ತು. ಅದು ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಅದೇ ಸಂದರ್ಭದಲ್ಲಿ Nitishkumar ಪಟ್ನಾದಲ್ಲಿ ಜೂನ್ 23ನೇ ತಾರೀಕು ಇಂಡಿ ಅಲಯನ್ಸ್ ಅನ್ನುವಂಥ ಒಂದು ಮಹಾ ಸಂಘಟನೆಯನ್ನು ತಯಾರಿ ಮಾಡಿದರು. ಎಲ್ಲ ವಿಪಕ್ಷಗಳನ್ನು ಸೇರಿಸುವ ಹಾಗೆ ನೋಡಿಕೊಂಡಿದ್ದರು. ಇದರ ಜೊತೆ ಜೊತೆಗೆ ಪಂಚರಾಜ್ಯಗಳ ಚುನಾವಣೆ ಅನೌನ್ಸ್ ಆಯಿತು. ಮಧ್ಯಪ್ರದೇಶ, ಛತ್ತೀಸ್ಗಢ, ರಾಜಸ್ಥಾನ್ ಮೂರು ಕಡೆ ಭಾರತೀಯ ಜನತಾ ಪಕ್ಷ ಇನ್ನಿಲ್ಲದ ಹಾಗೆ ಸೋಲತ್ತೆ ಅನ್ನುವಂಥ ನಿರೀಕ್ಷೆ ಇತ್ತು. ಏಕೆಂದರೆ VasundharaRajeScindhia ಕಳೆದ 5 ವರ್ಷಗಳಿಂದ ನಿಷ್ಕ್ರಿಯರಾಗಿದ್ದರು ರಾಜಸ್ಥಾನದಲ್ಲಿ. ಇನ್ನ ಇಲ್ಲಿ ಮಧ್ಯಪ್ರದೇಶದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಈಗಾಗಲೇ ಹಳೆ ಮುಖ, ಇದಕ್ಕೆ ಯಾರು ಮತ ಹಾಕೋದಿಲ್ಲ ಅನ್ಲಾಗ್ತಾ ಇತ್ತು. ಛತ್ತೀಸ್ಗಢದಲ್ಲಿ ಯಾವ ನಾಯಕರು, ವಿರೋಧ ಪಕ್ಷದ ನಾಯಕರೇ ಇರಲಿಲ್ಲ, ಹೋರಾಟವನ್ನು ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ಹೀಗಾಗಿ ಭಾರತೀಯ ಜನತಾ ಪಕ್ಷ 2024ರ ಲೋಕಸಭಾ ಚುನಾವಣೆಯಲ್ಲಿ ಸೆಣಸಲಿಕ್ಕೆ ಹರಸಾಹಸ ಪಡಬೇಕಾಗತ್ತೆ. ಎಲ್ಲರೂ ಒಟ್ಟಾಗಿದ್ದಾರೆ. ಜೊತೆಗೆ ಪ್ರಾದೇಶಿಕವಾಗಿ ಮೂರು ಮೂರು ರಾಜ್ಯಗಳಲ್ಲಿ ಸೋಲನ್ನು ಕಾಣುವಂಥ ನಿರೀಕ್ಷೆ ಇರುವುದರಿಂದ ಕಾಂಗ್ರೆಸ್ ಮೇಲುಗೈಯನ್ನು ಸಾಧಿಸತ್ತೆ. ಯಾವ ಕರ್ನಾಟಕದ ಫಲಿತಾಂಶ ಬಂದಿದೆಯೋ ಇದೇ ಫಲಿತಾಂಶ ಪುನರಪಿ ಮತ್ತೆ ಪಂಚರಾಜ್ಯಗಳ ಚುನಾವಣೆಯಲ್ಲಿ ಬರುತ್ತೆ. ಅದಾದ ಮೇಲೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಮೇಲುಗೈಯನ್ನು ಸಾಧಿಸುತ್ತೆ. ಅದರ ಜೊತೆ ಉಳಿದ ಎಲ್ಲ ಈ ಅಣಬೆಗಳೆಲ್ಲ ಸೇರ್ಕೋತವೆ, ನಾಯಿ ಕೊಡೆಗಳು ಇವೆಲ್ಲ ಸೇರಿಕೊಂಡು NarendraModi ಅವರಿಗೆ ಕಳೆದ ಬಾರಿ ಯಾವ 303 ಸೀಟ್ ಬಂದಿತ್ತಲ್ಲ, ಅದರಲ್ಲಿ ಒಂದು 60ರಿಂದ 70 ಸೀಟುಗಳು ಕಡಿಮೆ ಬರೋ ಹಾಗೆ ಮಾಡಿಬಿಟ್ರೆ ಭಾರತೀಯ ಜನತಾ ಪಕ್ಷದ NDA ಸರ್ಕಾರ ಬರಲಿಕ್ಕೆ ಸಾಧ್ಯ ಇಲ್ಲ ಅಂಥದ್ದೊಂದು ನರೇಟಿವ್ ಅನ್ನು ಸೃಷ್ಟಿ ಮಾಡಲಾಗಿದೆ. ಜ್ಞಾಪಿಸಿಕೊಳ್ಳಿ, ಇವತ್ತಿರುವ ಸ್ಥಿತಿಯೇ ಬೇರೆ, ಅವತ್ತಿರುವ ಸ್ಥಿತಿಯೇ ಬೇರೆ. ಹೀಗಿರುವಾಗ NarendraModi ಮಾಡಿದ್ದೇನು, ಅದು ಬಹಳ ಮುಖ್ಯವಾದಂಥದ್ದು. ಬಹಳ ಮುಖ್ಯವಾದಂಥ ರಾಜ್ಯಗಳ್ಯಾವು? ಉತ್ತರ ಪ್ರದೇಶ ಆದಮೇಲೆ ಎರಡನೇದಿರೋದು ಮಹಾರಾಷ್ಟ್ರ. ಮಹಾರಾಷ್ಟ್ರದೇ MahavikasAghadi ಸರ್ಕಾರ ಇದ್ದಂಥದ್ದು, ಅತ್ಯಂತ ಮಜಬೂತಾದಂಥದ್ದು. ಯಾಕೆಂದರೆ ಸಾಮಾಜಿಕ ಸಮೀಕರಣ ಹೇಗೆ ಇತ್ತಂದರೆ, ಒಂದು ಶಿವಸೇನೆ, ಹಿಂದೂಗಳ ಓಟು, ಎರಡನೇದ್ದು NCP, Marathi ಮಾಣಸ್, ಮರಾಠಿ ಅಸ್ಮಿತೆಯನ್ನು ಇಟ್ಕೊಂಡಂಥ ಪಕ್ಷ, ಮೂರನೇದ್ದು ಕಾಂಗ್ರೆಸ್ಸು. ಮೂರು ಜನರದ MahavikasAghadi, 48 ಸೀಟ್ಗಳಿರುವಂಥ ರಾಜ್ಯ.
ಅಲ್ಲಿ ಇದ್ದಕ್ಕಿದ್ದ ಹಾಗೆ NarendraModi ಬೀಸಿದ ಬಾಣಕ್ಕೆ ತರಗೆಲೆಯ ಹಾಗೆ ಬಿದ್ದು ಹೋಯಿತು ಸರ್ಕಾರ. ಒಬ್ಬ ಏಕನಾಥ ಶಿಂದೆ ಹುಟ್ಟುಕೋತಾರಲ್ಲಿ. ಯಾವ ಏಕನಾಥ ಶಿಂದೆ ಅಡ್ರೆಸ್ಸೇ ಇರಲಿಲ್ವೋ, ಠಾಣಾದಲ್ಲಿ ಒಂದು ಆಟೋ ಓಡಿಸ್ಕೊಂಡಿದ್ದಂಥ ಮನುಷ್ಯನೋ, ತದನಂತರ ಕಾರ್ಪೊರೇಟರ್ ಆಗಿ ರಾಜಕೀಯಕ್ಕೆ ಬಂದಿದ್ನೋ, ಆತನಿಗೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟದ್ದು ಭಾರತೀಯ ಜನತಾ ಪಕ್ಷ. ನೀನೇ ಮುಖ್ಯಮಂತ್ರಿ ಆಗುವಂತ ತರಗೆಲೆಯ ಹಾಗೆ ಉದುರು ಬಿತ್ತು ಸರ್ಕಾರ. ಅಷ್ಟೇ ಅಲ್ಲ, ಪಿತ್ರಾರ್ಜಿತ ಆಸ್ತಿ ಅಂತ ಯಾವ UddhavaThackeray ಅನ್ಕೊಂಡಿದ್ರೋ ಅದು ಸಂಪೂರ್ಣ ಸುಳ್ಳು ಅಂತ ಸಾಬೀತಾಗತ್ತೆ. ಅವರ ಚಿಹ್ನೆ, ಪಕ್ಷ ಎರಡು ಹೊರಟು ಹೋಗುತ್ತೆ. ಇವತ್ತು ಅಡ್ರೆಸ್ ಇಲ್ಲದ ಸ್ಥಿತಿಯಲ್ಲಿದ್ದಾರೆ UddhavaThackeray. ಒಂದು ಪಕ್ಷ ತರಗೆಲೆ ಹಾಗೆ ಬಿದ್ದೋಯ್ತು. ಇನ್ನೊಂದು ಮರಾಠಿ ಮಾಣಸ್ NCP Sharad ಪವಾರನ ನೀವು ಅಷ್ಟು ಹಗುರವಾಗಿ ತೆಗೆದುಕೊಳ್ಳಬಾರದು. ಚಾಣಾಕ್ಷರಲ್ಲಿ ಚಾಣಾಕ್ಷ ಅನ್ಸ್ಕೊಂಡಂತರು, ಕುತಂತ್ರ ಮಾಡೋದರಲ್ಲಿ ನಿಸ್ಸೀಮ. ಆತನಿಗೆ ಗೊತ್ತಾಗಲಾರದ ಹಾಗೆ ಗುಪ್ತಗಾಮಿನಿಯಾಗಿ ಆತನ ಅಣ್ಣನ ಮಗ ಅಜಿತ್ ಪವಾರ್ನನ್ನೇ ಹಿಡ್ಕೊಂಡು ಆತನ ಇಡೀ ಪಕ್ಷವನ್ನೇ ಅಲ್ಲಾಡಿಸಿಬಿಟ್ಟದ್ದು NarendraModi. ಇವತ್ತು ಮಹಾರಾಷ್ಟ್ರದ ಸ್ಥಿತಿ ಹೇಗಿದೆ ಅಂದರೆ, ಕಳೆದ ಬಾರಿ 28 ಸ್ಥಾನಗಳಲ್ಲಿ ಸ್ಪರ್ಧಿಸಿತ್ತು ಭಾರತೀಯ ಜನತಾ ಪಕ್ಷ. ಈ ಬಾರಿ 30ಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಸ್ಪರ್ಧಿಸಲಿದೆ. ಕಳೆದ ಬಾರಿ 25 ಸೀಟುಗಳನ್ನು ಪಡೆದಿತ್ತು. ಈ ಬಾರಿ ಅದಕ್ಕಿಂತ ಹೆಚ್ಚು ಸೀಟು ಪಡೆಯುವುದು ಸ್ಪಷ್ಟವಾಗಿ ಹೋಗಿದೆ. ಎದುರುಗಡೆ ವಿಪಕ್ಷವೇ ಇಲ್ಲ. ಶರದ್ ಪವಾರ್ ಸೆಣಸಲಿಕ್ಕೆ ಆಗಲಾರದ ಸ್ಥಿತಿಯಲ್ಲಿದ್ದಾರೆ. UddhavaThackeray ಯಾವ ಮುಖ ಇಟ್ಕೊಂಡು ಹೋಗ್ಲಿ ಅಂತ ಗೊತ್ತಾಗಲಾರದ ಪರಿಸ್ಥಿತಿಗೆ ಬಂದಿದ್ದಾರೆ. ಇನ್ನು ಕಾಂಗ್ರೆಸ್ಸು ಅಲ್ಲಿ ಸಂಘಟನೆ ಇರಲಾರದ ಸ್ಥಿತಿಯಲ್ಲಿದೆ. ಮಹಾರಾಷ್ಟ್ರದ ಕತೆ ಮುಗಿಯಿತು. ಮುಂದೆ ಬಿಹಾರ, ಯಾರು ಸೂತ್ರಧಾರರಾಗಿದ್ರು Nitishkumar, ಯಾರು ಕೈ ಕೊಟ್ಟಿದ್ರು ಭಾರತೀಯ ಜನತಾ ಪಕ್ಷಕ್ಕೆ ಕೊಟ್ಟು ಲಾಲು ಯಾದವ್ನ ಜೊತೆಗೆ ಸೇರ್ಕೊಂಡಿದ್ರು, ಅಂಥ Nitishkumar ವಾಪಸ್ ಹಳೆ ಗಂಡನ ಪಾದವೇ ಗತಿ ಅಂತ ವಾಪಸ್ ಬರುವಂಥ ಸ್ಥಿತಿ ನಿರ್ಮಾಣವಾಯಿತು. LaluYadav ಅವರ ದುರಾಸೆ, ಪುತ್ರ ವ್ಯಾಮೋಹ, ಈ ತನ್ನ ಮಗನೇ ತೇಜಸ್ವಿ ಯಾದವೇ ಮುಖ್ಯಮಂತ್ರಿ ಆಗಬೇಕು ಅಂತ ಮಾಡಿದಂಥ ಷಡ್ಯಂತ್ರ, ಇದೆಲ್ಲದರ ಫಲಶ್ರುತಿಯಾಗಿ ಮತ್ತೆ ಅಮಿತ್ ಶಾ ಮನೆ ಮುಂದೆ ಬಂದು ನಿಲ್ಲುವ ಹಾಗೆ ಮಾಡಲಾಯಿತು. ಇವತ್ತು ಸ್ಥಿತಿ ಹೇಗಿದೆ ಅಂದರೆ, ಯಾವ ಬಿಹಾರದಲ್ಲಿ 17 ಸ್ಥಾನಗಳನ್ನು ಪಡೆದಿತ್ತು ಭಾರತೀಯ ಜನತಾ ಪಕ್ಷ, ಈ ಬಾರಿ ಅದಕ್ಕಿಂತ ಹೆಚ್ಚು ಸೀಟುಗಳನ್ನು ಪಡೆಯುವುದು ಸ್ಪಷ್ಟವಾಗಿ ಹೋಗಿದೆ. ಉಳಿದ ಅಲಯನ್ಸ್ ಹಂಚಿಕೊಂಡಿರುವಂಥ RJDಗಂತೂ ಅಲ್ಲಿ ಸೀಟ್ಗಳೇ ಇಲ್ಲ ಬಿಡಿ ಲೋಕಸಭೆಯಲ್ಲಿ. ಕಾಂಗ್ರೆಸ್ಸು ಯಾವುದೇ ರೀತಿ ಅಡ್ರೆಸ್ ಇರಲಾರ್ದಂಥ ಸ್ಥಿತಿಯಲ್ಲಿರುವಂಥದ್ದು. ಹೀಗಾಗಿ ಎರಡನೆಯ ಮಹಾರಾಷ್ಟ್ರದ ನಂತರ ಇನ್ನೊಂದು ದೊಡ್ಡ ರಾಜ್ಯ 40 ಸೀಟ್ಗಳಿರುವಂಥ ಬಿಹಾರ ಮತ್ತು ಭಾರತೀಯ ಜನತಾ ಪಕ್ಷ ಮೇಲುಗೈ ಸಾಧಿಸುವಂಥ ಎಲ್ಲ ಸಾಧ್ಯತೆ ಇದೆ. ಮೂರನೇದಾಗಿ ಬನ್ನಿ ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬೇಗಂ ಸ್ವತಃ ತಾನೇ ನಿಂತು NarendraModi ಅವರನ್ನ ಕೆಳಗಿಳಿಸಬೇಕು ಅಂತ ಮುಖ್ಯ ಭೂಮಿಕೆಯಲ್ಲಿ ನಿಂತು ವಿಪಕ್ಷಗಳ ಅಲಯನ್ಸ್ನಲ್ಲಿ ಓಡಾಡ್ಕೊಂಡಿದ್ರು. ನಾನು ಹೇಳಿದ ಹಾಗೆ ನೀವು ಕೇಳಬೇಕು ಅಂತ ಇದ್ರು. ಮಲ್ಲಿಕಾರ್ಜುನ್ ಖರ್ಗೆನೆ ನಮ್ಮ ಅಧ್ಯಕ್ಷ ಅಂತ ಸ್ವತಃ ಸಾರಿದಂಥವ್ರು ಇದೇ ಮಮತಾ ಬೇಗಂ.
ಇವತ್ತು ಯಾವ ಸ್ಥಿತಿಗೆ ಬಂದಿದ್ದಾರೆ ಅಂದರೆ, ರಾಮ ಜನ್ಮಭೂಮಿಯಲ್ಲಿ ಮಹಾಪ್ರಾಣ ಪ್ರತಿಷ್ಠೆ ಆದ ಮೇಲೆ ಯಾವ ಪಶ್ಚಿಮ ಬಂಗಾಲದಲ್ಲಿ ಇದರ ಝೇಂಕಾರವನ್ನು ತಡೆಯಲಿಕ್ಕೆ, ಠೇಂಕಾರವನ್ನು ತಡೆಯಲಿಕ್ಕೆ ಸಾಧ್ಯ ಆಗಲಿಲ್ವೋ, ಶೌರ್ಯ ನಾಮವನ್ನು ತಡೆಯಲಿಕ್ಕೆ ಸಾಧ್ಯ ಆಗಲಿಲ್ವೋ, ಆವಾಗ ಜೈ ಶ್ರೀರಾಮ್ ಎನ್ನುವಂಥ ಉದ್ಗಾರವನ್ನು ತಡೆಯಲಿಕ್ಕೆ, ಜಯಘೋಷವನ್ನು ತಡೆಯಲಿಕ್ಕೆ ಸಾಧ್ಯ ಆಗಲಿಲ್ವೋ, ಕೊನೆಗೆ ಎಲ್ಲಿ ಮುಸಲ್ಮಾನರು ಕೈ ಬಿಟ್ಬಿಡ್ತಾರೋ ಅನ್ನುವಂಥ ಭಯದಲ್ಲಿ ಇವತ್ತು ಕಾಂಗ್ರೆಸ್ಸನ್ನು ಎಡಚರಣ ಬದಿಗೆ ತಳ್ಳಿ 42ಕ್ಕೆ 42 ಸ್ಥಾನಗಳಲ್ಲಿಯೂ ನಾನು ಈ ಬಾರಿ ಸ್ಪರ್ಧಿಸುತ್ತೇನೆ ಅಂತ ಬಹಿರಂಗವಾಗಿ ಸಾರಬೇಕಾದಂಥ ಅನಿವಾರ್ಯತೆಯನ್ನು ತಂದು ಇಟ್ಟಿದ್ದಾರೆ. ನೋಡಿ, ಒಬ್ಬ ಮನುಷ್ಯ ಮನಸ್ಸು ಮಾಡಿದರೆ ಯಾವ ರೀತಿಯ ರಾಜಕೀಯ ಲೆಕ್ಕಾಚಾರ ಮಾಡ್ಬೋದು, ಹೇಗೆ ವಿಪಕ್ಷಗಳನ್ನು ಅವರ ಕೋಟೆಯೊಳಗೆ ನುಗ್ಗಿ ಧ್ವಂಸಗೊಳಿಸಬಹುದು ಅನ್ನೋದಕ್ಕೆ NarendraModi, AmitShahಗೆ ಅಂತ ಒಳ್ಳೆಯ ಉದಾಹರಣೆ ನಿಮಗೆ ಬೇಕಾಗಿಲ್ಲ. ಅದಾದಮೇಲೆ ನಮ್ಮ ಕರ್ನಾಟಕಕ್ಕೆ ಬನ್ನಿ. ಕರ್ನಾಟಕದಲ್ಲಿ 28ಕ್ಕೆ 25 ಸ್ಥಾನಗಳನ್ನು ತೆಗೆದುಕೊಂಡಂಥ ಭಾರತೀಯ ಜನತಾ ಪಕ್ಷ ಕಳೆದ ಬಾರಿ. ಈ ಬಾರಿ ಕಾಂಗ್ರೆಸ್ ಆಡಳಿತವಿದೆ ಕರ್ನಾಟಕದಲ್ಲಿ. ಸ್ವಲ್ಪ ತೊಂದರೆ ಆಗಬಹುದು ಅಂತ ಭಾವಿಸಿದ್ರು ಎಲ್ಲರೂ. 16 ಬರ್ಬಹುದಾ, 18 ಬರಬಹುದಾ? ಏಕೆಂದ್ರೆ ಒಂದು ಕಡೆ DK Shivakumar, ಒಂದು ಕಡೆ ಸಿದ್ದರಾಮಯ್ಯ. ಈ ಸ್ಥಿತಿಯಲ್ಲಿ ಇದ್ದಕ್ಕಿದ್ದ ಹಾಗೆ ಯಾರು NarendraModi ಅವ್ರನ್ನ ಹೀನಮಾನ ತೆಗಳ್ತಾ ಇದ್ರಲ್ಲ, ಅದೇ ದೇವೇಗೌಡರು, ಅದೇ ಕುಮಾರಸ್ವಾಮಿ ಬಂದು ನಮ್ಮ ಜೊತೆ ಅಲಯನ್ಸ್ ಮಾಡ್ಕೊಳ್ಳಿ ಅನ್ನುವಂಥ ವಾತಾವರಣ ನಿರ್ಮಾಣ ಮಾಡಿದರು. ಹಳೆ ಮೈಸೂರು ಪ್ರಾಂತ್ಯದ ಒಕ್ಕಲಿಗರ ಮತಗಳೆಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಬರುವಂಥ ವಾತಾವರಣ ಸೃಷ್ಟಿ ಮಾಡಿದರು. ಲಿಂಗಾಯತರ ಮತಗಳು ಭಾರತೀಯ ಜನತಾ ಪಕ್ಷಕ್ಕೆ, ಒಕ್ಕಲಿಗರ ಮತಗಳು ಜನತಾದಳಕ್ಕೆ, ಎರಡೂ ಸೇರಿ ಅಲಯನ್ಸ್ ಮಾಡಿಕೊಂಡು ಚುನಾವಣೆಗೆ ಸಜ್ಜಾಗುವಂಥ ಪ್ರಕ್ರಿಯೆಯನ್ನು ನಿರ್ಮಾಣ ಮಾಡಿದರು. ಅಂದರೆ ಯಾವಾಗಲೂ ವ್ಯತಿರಿಕ್ತವಾದಂತಹ ಸ್ಥಿತಿಯಲ್ಲಿ ಮನುಷ್ಯ ತನ್ನ ಸಕಾರಾತ್ಮಕ ಚಿಂತನೆಯನ್ನು ಹಾಗೆ ಉಳಿಸ್ಕೊಂಡ್ರೆ, ರಾಷ್ಟ್ರಹಿತವೇ ಗುರಿಯಾದಂಥ ಸಂದರ್ಭದಲ್ಲಿ ಅವಕಾಶಗಳು ತನ್ನಿಂದ ತಾನಾಗಿ ಓಪನ್ ಆಗ್ತಾ ಹೋಗ್ತವೆ. ಅದಕ್ಕೆ ಎದುರುಗಡೆ NarendraModi ಅಂತ ನಾಯಕರು ಇರಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಮುಂದಿನ ಚುನಾವಣೆ ಹೆಚ್ಚು ರೋಚಕವಾಗಿರುವಂಥದ್ದು. 2024ರ ಲೋಕಸಭಾ ಚುನಾವಣೆ ಇದೆಯಲ್ಲ, 7 ತಿಂಗಳ ಹಿಂದೆ ಇದ್ದಂಥ ಪರಿಸ್ಥಿತಿಯನ್ನು ಯಾವ ನಕಾರಾತ್ಮಕವಾದಂಥ ಒಂದು ವಾತಾವರಣ ಇತ್ತು ಅದನ್ನು ಸಕಾರಾತ್ಮಕಗೊಳಿಸುವಂಥ ಸ್ಥಿತಿ ಇದೆಯಲ್ಲ, ಇದು ಇನ್ನೂ ಹೆಚ್ಚು ರೋಚಕವಾಗಿ ತೆಗೆದುಕೊಂಡು ಹೋಗುವಂಥದ್ದು. ಅದನ್ನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.